ಮಂಗಳವಾರ ಸಂಜೆ ಸೋಮವಾರಪೇಟೆ ಪಟ್ಟಣದಲ್ಲಿ ಧಾರಾಕಾರವಾಗಿ ಸುರಿದ ಮಳೆಗೆ ಪಟ್ಟಣದ ಆಲೆಕಟ್ಟೆ ರಸ್ತೆಯ ಕೊಲ್ಲಿಯೊಂದು ಕಟ್ಟಿಕೊಂಡು ನೀರು ನುಗ್ಗಿ ನಿಂಗರಾಜು ಎಂಬುವರ ಮನೆ ಜಲಾವೃತಗೊಂಡು ಅವಾಂತರ ಸೃಷ್ಟಿಯಾಗಿತ್ತು. ಈ ಸಮಸ್ಯೆ ಬಗ್ಗೆ ಮಂಗಳವಾರ ಮತ್ತು ಬುಧವಾರದಂದು ಮಾಧ್ಯಮ ಮತ್ತು ಪತ್ರಿಕೆಯಲ್ಲಿ ಪ್ರಕಟವಾಗಿದ್ದು, ಇದನ್ನ ಮನಗಂಡ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳಿಂದ ಸ್ಥಳಕ್ಕೆ ತೆರಳಿ ಅಲ್ಲಿನ ಸಮಸ್ಯೆ ಬಗ್ಗೆ ತಿಳ್ಕೊಂಡು ಶಾಸಕರ ನಿರ್ದೇಶನದಂತೆ ಸ್ಥಳಕ್ಕೆ ಬಂದ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ನಾರಾಯಣಮೂರ್ತಿ ಹಾಗೂ ಲೋಕೋಪಯೋಗಿ ಇಲಾಖೆಯ ಕಾರ್ಯಪಾಲಕ ಅಭಿಯಂತರರಾದ ಕುಮಾರ್, ಶರತ್ ಹಾಗೂ ವಿಜಯ್ ಕುಮಾರ್ ಇವರು ಸ್ಥಳ ಪರಿಶೀಲಿಸಿ ಇಲ್ಲಿಗೆ ಮೋರಿ ಹಾಗೂ ಅಗಲ ಚರಂಡಿ ಮಾಡಲು ಯೋಜನೆ ಹಾಕಿಕೊಂಡು ತಕ್ಷಣವೇ ಕಾಮಗಾರಿಯನ್ನು ಪ್ರಾರಂಭಿಸಲು ಸೂಚಿಸಿದ್ದಾರೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರವಿ, ಸೋಮವಾರಪೇಟೆ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಚೇತನ್, ಗ್ರಾಮ ಪಂಚಾಯತಿ ಸದಸ್ಯ ಚೇತನ್ ಗೌಡ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಹೀಟ್ರು ಎಲ್ಲ ಹಾಕ್ಬೋದಲ್ಲ. ಏನ್ ಮಳೆ ನಿಂತು ಹೋಗ್ಬಿಡ್ತು ವಾಪಸ್ಸು.
ಹಾ?
ಮಳೆ ನಿಂತು ವಾಪಸ್ಸು.
ವಾಪಸ್ ಅಲ್ಲಿ ಗುಂಟೆ ಎಲ್ಲ ಅಲ್ಲೇ ಇರ್ತದೆ.
ಹಾ, ನೀರು ನೀರು ಅವತ್ತು ಇಷ್ಟೇ ಹೊಡಿತಾರ ಮಳೆ.
ಅಲ್ಲೇ. ಮೊನ್ನೆ ಎಲ್ಲ ಬಂದೇ ಇಲ್ಲ.
ಹಾ, ನೀರು ಬ್ಲಾಕ್ ಆಗಿದೆ ಅಂತ.
ಎಲ್ಲಿ ಬ್ಲಾಕ್ ಆಗಿದೆ? ಇದು ಹೋಯ್ತಾ ಉಂಟಲ್ಲ.
ನೀರು ಅಲ್ಲಿಂದ ಬರ್ತಾ ಇದೆ.
ಓವರ್ ಬಂದ್ರೆ ಏನ್ ಮಾಡಕ್ಕಾಯ್ತು?